ನಮಸ್ಕಾರ. 1 ಎಕರೆ 31.5 ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ, ನಕಾಶೆ ರೋಡ್ ಅಟ್ಯಾಚ್ ಇರೋದು. ಇದು ಒಂದು ನಕಾಶೆ ರಸ್ತೆ, ಇದು ಒಂದು ನಕಾಶೆ ರಸ್ತೆ. ಈ ನಕಾಶೆ ರಸ್ತೆಯಿಂದ 1 ಕಿಲೋಮೀಟ್ರ್ ಹೋದರೆ ಟಾರ್ ರೋಡು. ವಿಲೇಜ್ ಇರೋದು 1 ಕಿಲೋಮೀಟ್ರ್ ಆಗುತ್ತೆ. ಈ ನಕಾಶೆ ರಸ್ತೆ ಹೋದರೆ ಈ ವಿಲೇಜ್ಗೂ 1 ಕಿಲೋಮೀಟ್ರ್ ಆಗುತ್ತೆ. ಇದು ನೋಡ್ರಿ, ಏನು ತೆಂಗು ಮತ್ತು ಅಡಿಕೆ ಇರೋದು, ತೆಂಗಿನ ತೋಟ. 75 ತೆಂಗಿನ ಮರಗಳು ಬರ್ತವೆ. ತುಂಬ ಒಳ್ಳೆ ಈಲ್ಡ್ ಐತೆ. ಮತ್ತು ಒಂದು 700 ಅಡಿಕೆ ಮರ ಬರುತ್ತೆ, ಅಡಿಕೆ ಗಿಡ ಸಾರಿ. ಈ ಥರದ್ದೆಲ್ಲ ಒಂದೂವರೆ ವರ್ಷದ್ದು ಅಡಿಕೆ ಗಿಡ. ಇದಕ್ಕೆಲ್ಲ ಡ್ರಿಪ್ ವ್ಯವಸ್ಥೆ ಮಾಡವ್ರೆ. ತುಂಬ ಚೆನ್ನಾಗೈತೆ. ಜನರಲ್ ಪ್ರಾಪರ್ಟಿ, ಗುಬ್ಬಿ ತಾಲೂಕು. ತೆಂಗು ಎಲ್ಲ ಈ ಥರ ಫಲ ಕೊಡ್ತೈತೆ. ಇಲ್ಲಿ ಪಕ್ಕದಾಗೆ ಎಲ್ಲ ವಾಸದ ಮನೆಗಳಿವೆ, ಏನು ತೊಂದರೆ ಇಲ್ಲ. 24 hours safety place. 1 ಎಕರೆ 31 ಗುಂಟೆ. ಬೆಂಗಳೂರು 110 ಕಿಲೋಮೀಟ್ರ್ ಆಗುತ್ತೆ. ತುಮಕೂರು 35 ಕಿಲೋಮೀಟ್ರ್ ಆಗುತ್ತೆ. ಗುಬ್ಬಿ 25 ಕಿಲೋಮೀಟ್ರು. ಜನರಲ್ ಪ್ರಾಪರ್ಟಿ. ಕೆಇಬಿದು ಕರೆಂಟಿನ ವ್ಯವಸ್ಥೆ ಪಕ್ಕನೇ ಐತೆ. ಇದರಲ್ಲಿ ಎಲ್ಲ ತುಂಬ ದಾಯವಾಗಿ ಇಕ್ಕವ್ರೆ ಗಿಡಗಳು, ಎಲ್ಲ ನೀಟಾಗಿದೆ. ಜನರಲ್ ಪ್ರಾಪರ್ಟಿ. ಎಲ್ಲ ಡ್ರಿಪ್ ಇರಿಗೇಷನ್ ಮಾಡೋರೆ.
ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳವೆ, ಯಾವುದೇ ರೀತಿ ತೊಂದರೆ ಇಲ್ಲ. ಕರೆಂಟಿನ ವ್ಯವಸ್ಥೆ ಇದೆ ನೋಡಿರಿ, TC ಐತೆ. ಇದು ಟೋಟಲ್ಲು ಪ್ರೈಸ್ ಬಂದು 1,40,00,000 ಹೇಳ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. Okay, thank you for watching.